ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ Jobs Kannada YouTube ಚಾನಲ್ನ ವೀಕ್ಷಕರಿಗೆ. ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನಮ್ಮ ಒಂದು ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತೀಯ ಪಶುಪಾಲನ್ ನಿಗಮ್ ಲಿಮಿಟೆಡ್ ವತಿಯಿಂದ ಹೊಸದಾಗಿ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದ್ದು, ಈ ಒಂದು ಹುದ್ದೆಗಳಿಗೆ 10th pass ಆಗಿರೋರು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ಒಟ್ಟು 2248 ಹುದ್ದೆಗಳು ಖಾಲಿ ಇದೆ ಎಂದು ತಿಳಿಸಲಾಗಿದೆ. ಈ ಒಂದು ಉದ್ಯೋಗಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಏನೆಲ್ಲ ಅರ್ಹತೆಗಳು ಬೇಕು ಮತ್ತು ಹೇಗೆ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು ಎಂಬುದರ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ಒಂದು ಉದ್ಯೋಗವು ಸಂಪೂರ್ಣ ಕೇಂದ್ರ ಸರ್ಕಾರದ ಹುದ್ದೆಗಳಾಗಿದ್ದು, ಮೊದಲೇ ತಿಳಿಸಿರುವ ಹಾಗೆ BPNL ಅಂದರೆ ಭಾರತೀಯ ಪಶುಪಾಲನಾ ನಿಗಮದಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಇವಾಗಿರ್ತವೆ. ಹುದ್ದೆಯ ಹೆಸರು ಸಣ್ಣ ಉದ್ಯಮ ಅಭಿವೃದ್ಧಿ ಸಹಾಯಕ. 10th pass ಆಗಿರೋರು ಸಹಾಯಕ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು ಹಾಗೂ ಅಧಿಕಾರಿ ಹುದ್ದೆಗಳಿಗೆ ಗ್ರ್ಯಾಜುಯೇಷನ್, ಯಾವುದೇ ಗ್ರ್ಯಾಜುಯೇಷನ್ ಆಗಿರೋರು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಅರ್ಜಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ 25-11-2024ರವರೆಗೆ ಗಡುವನ್ನು ನೀಡಲಾಗಿದೆ. ಇನ್ನು ಹುದ್ದೆಗಳು ಅಖಿಲ ಭಾರತ ಖಾಲಿ ಇರ್ತವೆ, ಅಂದರೆ ಆಲ್ ಓವರ್ ಇಂಡಿಯಾ ಜಾಬ್ಗಳು ಖಾಲಾಗಿದ್ದಾವೆ. ಇನ್ನು ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂದರೆ ಅಧಿಕಾರಿ ಹುದ್ದೆಗಳು 562, ಸಹಾಯಕ ಹುದ್ದೆಗಳು 1686 ಹುದ್ದೆಗಳು ಖಾಲಿ ಇದ್ದಾವೆ. ಈ ಮೊದಲೇ ಹೇಳಿರುವ ಹಾಗೆ ಪದವಿ ಪಾಸಾಗಿರೋರು ಅಧಿಕಾರಿ ಹುದ್ದೆಗಳಿಗೆ, ಸಹಾಯಕ ಹುದ್ದೆಗಳಿಗೆ 10th ಪಾಸಾಗಿರೋರು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ವಯೋಮಿತಿಗೆ ಬಂದರೆ 21ರಿಂದ 45 ವರ್ಷದ ಒಳಗಿರೋರು ಅಧಿಕಾರಿ ಹುದ್ದೆಗಳಿಗೆ, 18ರಿಂದ 40 ವರ್ಷದ ಒಳಗಿರೋರು ಸಹಾಯಕ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ವೇತನದ ವಿಚಾರಕ್ಕೆ ಬಂದರೆ ಅಧಿಕಾರಿ ಹುದ್ದೆಗಳಿಗೆ 40,000 ಹಾಗೂ ಸಹಾಯಕ ಹುದ್ದೆಗಳಿಗೆ 30,500 ಮಾಸಿಕವಾಗಿ ಸಿಗಲಿದೆ ಎಂದು ಹೇಳಲಾಗಿದೆ. ಈ ಉದ್ಯೋಗಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು, ಅಂದರೆ PDFನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು PDFನ್ನು ವೀಕ್ಷಣೆ ಮಾಡ್ಬೋದು. ಹಾಗಿದರೆ ಬನ್ನಿ, ಈ ಒಂದು ಉದ್ಯೋಗಕ್ಕೆ ಹೇಗೆ ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು ಅಂತ ನೋಡೋಣ. ನಿಮ್ಮ ಗೂಗಲ್ನಲ್ಲಿ jobskannada.com ಅಂತ ಸರ್ಚ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ BPNL ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಮೊದಲನೇ ಪೋಸ್ಟನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ಬಂದರೆ ಆನ್ಲೈನ್ ಅರ್ಜಿ ಸಲ್ಲಿಸಿ ಎಂಬಲ್ಲಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಡೈರೆಕ್ಟಾಗಿ ನೀವು ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಕಂಪ್ಯೂಟರ್ನ ಬಳಸ್ಕೊಂಡು ಡೈರೆಕ್ಟಾಗಿ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಅಪ್ಲಿಕೇಶನ್ ಫೀಸ್ ಸ್ವಲ್ಪ ಜಾಸ್ತಿ ಇದೆ, ನೋಡಿಕೊಂಡು ಅರ್ಜಿಗಳನ್ನು ಸಲ್ಲಿಸಿ. ಇಲ್ಲಿ ಬೇಸಿಕ್ ಇನ್ಫಾರ್ಮೇಷನನ್ನು ಕೇಳಿರ್ತಾರೆ. ಲಾಗಿನ್ ಆಗಿ ಮತ್ತು ಅರ್ಜಿಗಳನ್ನು ನೀವು ಸಲ್ಲಿಸಬಹುದು. ಇದಷ್ಟೇ ಅಲ್ಲದೆ ನೀವು ನಮ್ಮ jobskannada.com ವೆಬ್ಸೈಟ್ಗೆ ಭೇಟಿ ನೀಡುವುದರಿಂದ, ಅಂದರೆ ನಿಮ್ಮ ಇಚ್ಛೆಯ ಜಾಬ್ಸ್ಗಳನ್ನು ನೀವು ಇಲ್ಲಿ ಸರ್ಚ್ ಮಾಡಬಹುದಾಗಿರುತ್ತೆ. ಅಂದರೆ ಪೊಲೀಸ್ ಜಾಬ್ಸ್, ಆರ್ಮಿ ಜಾಬ್ಸ್ ಹಾಗೆ ರೈಲ್ವೆ ಜಾಬ್ಸ್ಗಳಂತಹ ಉದ್ಯೋಗಗಳನ್ನು ನೀವು ಇಲ್ಲಿ ಹುಡುಕಿ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ನಮ್ಮ ಒಂದು ಅಫಿಷಿಯಲ್ ವೆಬ್ಸೈಟ್ ಆದ jobskannada.com ಹಾಗೂ ಯೂಟ್ಯೂಬ್ ಚಾನಲ್ ಆದ ಜಾಬ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಎಂದಿಗೂ ಕೂಡ ಯಾವುದೇ ರೀತಿಯ ಫೇಕ್ ಉದ್ಯೋಗ ಮಾಹಿತಿಗಳನ್ನು ಶೇರ್ ಮಾಡುವುದಿಲ್ಲ. ನಾವು ಶೇರ್ ಮಾಡುವ ಮಾಹಿತಿಗಳು 100% ಜೆನ್ಯೂನ್ ಹಾಗೂ ಪ್ರಸ್ತುತ ಚಾಲ್ತಿಯಲ್ಲಿರುವ ಉದ್ಯೋಗ ಮಾಹಿತಿಗಳನ್ನು ನೀಡುತ್ತೇವೆ. ನಮ್ಮ jobskannada.com ವೆಬ್ಸೈಟ್ನಲ್ಲಿ ನೀವು ನಿಮ್ಮ ವಿದ್ಯಾರ್ಹತೆಗೆ ಅನುಗುಣವಾಗಿ, ಅಂದರೆ ನೀವು 10th pass ಆಗಿರೋರು, 12th pass ಆಗಿರೋರು, ITI diploma pass ಆಗಿರೋರು, ನಿಮ್ಮ ವಿದ್ಯಾರ್ಹತೆಗೆ ಅನುಗುಣವಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಹುಡುಕಿ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಎಕ್ಸಾಂಪಲ್ಗೆ ಇವಾಗ ನಾನು 10th pass jobs ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ 10ನೇ ತರಗತಿ ಪಾಸ್ ಮೇಲೆ ಖಾಲಿ ಇರ್ತಕ್ಕಂಥ ಹುದ್ದೆಗಳು ನಿಮಗೆ ಇಲ್ಲಿ ಕಾಣಸಿಗ್ತವೆ. ಇಲ್ಲಿಂದ ನೀವು ನೇರವಾಗಿ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿದೆ. ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಜಿಲ್ಲೆಗಳಿಗೆ ಅನುಗುಣವಾಗಿ ನಾವು ಜಿಲ್ಲಾವಾರು ಉದ್ಯೋಗ ಮಾಹಿತಿಗಳನ್ನು ಕೂಡ ಇಲ್ಲಿ ಲಿಸ್ಟ್ ಮಾಡಿರ್ತೇವೆ. ಇದರ ಮೂಲಕ ನೀವು ವಾಸಿಸುವ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಖಾಲಿ ಇರ್ತಕ್ಕಂಥ ಉದ್ಯೋಗ ಮಾಹಿತಿಗಳನ್ನು ನೀವು ಪಡೆದುಕೊಳ್ಬಹುದಾಗಿರುತ್ತೆ. ಉದಾಹರಣೆಗೆ ಈಗ ನಾನು ಬೆಂಗಳೂರು ನಗರ ಎಂಬಲ್ಲಿ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೆಂಗಳೂರಿನಲ್ಲಿ ಖಾಲಿ ಇರ್ತಕ್ಕಂಥ ಪ್ರತಿಯೊಂದು ಉದ್ಯೋಗ ಮಾಹಿತಿಯು ನಿಮಗೆ ಕಾಣಸಿಗ್ತದೆ. ಇಲ್ಲಿಂದ ನೀವು ನೇರವಾಗಿ ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಇದಿಷ್ಟೇ ಅಲ್ಲದೆ ನಾವು ನಿಮಗಾಗಿ ವಾಟ್ಸಪ್ ಗ್ರೂಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತೇವೆ. ಈ ಒಂದು ಗ್ರೂಪ್ ಲಿಂಕ್ಗಳ ಮೂಲಕ ನೀವು ಗ್ರೂಪ್ಗಳನ್ನು ಜಾಯ್ನ್ ಆಗ್ಬೋದು ಮತ್ತು ಉದ್ಯೋಗ ಮಾಹಿತಿಗಳನ್ನು ತಕ್ಷಣದಲ್ಲಿ ಪಡಿಬೋದು. ಹಾಗೂ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವಾಗ ನಾವು ಆ್ಯಕ್ಟಿವ್ ಇರ್ತೇವೆ. ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನು ಬಳಸ್ಕೊಂಡು ನೀವು ನಮ್ಮನ್ನು ಫಾಲೋ ಮಾಡ್ಬೋದು. ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.